ಇವತ್ತು ದಿವಸ ಅತಿ ದೊಡ್ಡ ಮಟ್ಟದಲ್ಲಿ ನಾವೇನಿವತ್ತು ವಾಕಥಾನ್ ಅಡಿಗೆ ಮುಖಾಂತರ ಆರೋಗ್ಯದ ಕಡೆಗೆ ಅಂತ ನಾವೇನು ಶೀರ್ಷಿಕೆ ಅಡಿಯಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಒಂದು ಅರ್ಥಪೂರ್ಣವಾದ ಮತ್ತು ಅದ್ಭುತವಾದ ಈ ಒಂದು ಕಾರ್ಯಕ್ರಮ. ಇದುವರೆಗೂ ಮೈಸೂರು ಜಿಲ್ಲೆ ಆಗಿರ್ಬೋದು, ಕರ್ನಾಟಕದಲ್ಲಾಗಿರ್ಬೋದು, ಇನ್ನಿತರ ಯಾವುದೇ ಪ್ರದೇಶದಲ್ಲಾಗಿರ್ಬೋದು, ಈ ಒಂದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಟ್ಟುಗೂಡಿಸಿ ಈ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡತಕ್ಕಂಥ ಕಾರ್ಯಕ್ರಮ ಅದ್ಭುತವಾದ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ಸುಮಾರು ಒಂದೂವರೆ ವರ್ಷದಿಂದ ಪಟ್ಟ ಪರಿಶ್ರಮ ಇವತ್ತು ಈ ಪರಿಸ್ಥಿತಿಯಾಗಿದೆ. ಸ್ನೇಹಿತರೆ, ತಾವೆಲ್ಲ ನೋಡಿರ್ಬೋದು ಚರಿತ್ರೆಯಲ್ಲಿ middle age, stone age, metal age ಅಂತ ನೀವು ನೋಡ್ಬೋದು. ಲೋಹ ಇರ್ಬೋದು, ಲೋಹ ಯುಗ ಇರ್ಬೋದು, ಯಾವುದೇ ಯುಗದಲ್ಲಿ ಇರ್ಬೋದು, ಎಲ್ಲೂ ವಾಹನ ಅನ್ನೋದಿರಲಿಲ್ಲ. ನಡಿಗೆ ಮುಖಾಂತರ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗ್ತಾ ಇದ್ರು. ನಾವು ಇನ್ನೊಂದು ನೂರು ವರ್ಷದ ಹಿಂದೆ ಹೋದಾಗ ಸೈಕಲ್ ಇರಲಿಲ್ಲ, ನಡಿಗೆ ಮುಖಾಂತರ ಅಂಚೆನ ಇನ್ನೊಂದು ಕಡೆಗೆ ವ್ಯವಸ್ಥೆ ತಲುಪಿಸೋ ವ್ಯವಸ್ಥೆ ಇತ್ತು. ಸೊ ಈಗ ಏನಾಗಿದೆ ಅಂದರೆ ಸೈಕಲ್ಗೂ ಮೋಟ್ರ್ ಇಡತಕ್ಕಂತಹ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ, ಸೈಕಲ್ಗೂ ಮೋಟ್ರ್ ಬಂದ್ಬಿಟ್ಟಿದೆ. ಸೊ ಹೀಗಾಗಿ ಏನಾಗಿದೆ, ನಮ್ಮ ದೇಹ ತೂಕ, ನಮ್ಮ ಆರೋಗ್ಯದ ಇದು ಎಲ್ಲ ಬದಲಾವಣೆ ಆಗ್ತದೆ. ನೀವೆಲ್ಲ ನೋಡ್ಬೋದು, hormone imbalance, hormone imbalance, hormone imbalance ಅಂತ ಎಲ್ಲರೂ ಅಂತ ಇರ್ತಾರೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಾ ಇರೋದು ನಮಗೆ ನಾವೇ ನಮ್ಮ ಲೈಫ್ ಸ್ಟೈಲ್ ಅಂತ ಏನು ಕರಿತಾ ಇದೀವಿ ಅದರಿಂದ ಆಗ್ತಾ ಇರತಕ್ಕಂಥ ಸ್ನೇಹಿತರೆ. ನಾವು ಯಾವ ಯಾವಾಗ ತುಂಬ ಸಫಿಸ್ಟಿಕೇಟೆಡ್, ತುಂಬ ಸುಖ ಜೀವನಕ್ಕೆ ಹೋಗ್ತಾ ಇದ್ದೀವಿ, ಆವಾಗ ನಮಗೆ ಅನಾರೋಗ್ಯ ಮತ್ತು ಒಬೆಸಿಟಿ ಅನ್ನೋದು ತಾನೇ ತಾನಾಗಿ ಕೊಡುಗೆಯಾಗಿ ಬರ್ತಾ ಇದೆ. ಸೊ ಈ ಒಂದು ಉದ್ದೇಶ ಇಟ್ಕೊಂಡು ನಾವು ಇವತ್ತು ದಿವಸ ಮೈಸೂರು ವಿಶ್ವವಿದ್ಯಾಲಯ ಆಗಿರ್ಬೋದು, ಮತ್ತೊಂದು ನಿಮಗೆ ಒಂದು ಸಂತಸ ಸಂಗತಿ ಅಂದರೆ ಎಲ್ಲ ಖಾಸಗಿಯವರು ಈ ಒಂದು ವಾಕಥಾನ್ ಮಾಡ್ತಾಯಿದ್ರು ಅವರ ಕಂಪ್ನಿ ಪ್ರಮೋಟ್ ಮಾಡೋದಕ್ಕೆ ಅಂತೇಳಿ. ಆದರೆ ಇವತ್ತಿನ ಸದುದ್ದೇಶ ಸಮಾಜಾಭಿಮುಖವಾಗಿ ಸಮಾಜದಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ ಒಂದು ಒಳ್ಳೆ ಅವೇರ್ನೆಸ್ ನೀಡಬೇಕು, ಒಂದು ಒಳ್ಳೆ ಇದು ಮಾಡಬೇಕು ಅಂತೇಳಿ ನಾವು ವಿಶ್ವವಿದ್ಯಾಲಯ ಕುಳಿತುಕೊಂಡು ಚರ್ಚೆ ಮಾಡಿದಾಗ ತುಂಬ ಸಂತೋಷವಾಗಿ ಇದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಈ ಪ್ರಾಜೆಕ್ಟ್ನ ನಮಗೆ ಒಂದು ವರ್ಷ ಹಿಂದೆನೇ ಕೊಟ್ಟರು. ಇದನ್ನು ಆರು ತಿಂಗಳು ಮಾಡೋಕ್ಕಾಗಲ್ಲ, ಈ ಥರ ಮಾಡಿ ಅಂತೇಳಿ ಅವರು ಸಲಹೆ ನೀಡಿ ಮತ್ತು ನಮ್ಮ ಎಲ್ಲ ಇನ್ನಿತರ ಸಂಘ ಸಂಸ್ಥೆಗಳು ಸೇರಿ ತುಂಬ ಅದ್ಭುತವಾದ ಕಾರ್ಯಕ್ರಮ. ಮತ್ತು ಅದಲ್ಲದೆ ಈ ಒಂದು ಕಾರ್ಯಕ್ರಮದಲ್ಲಿ ವಂದೇ ಮಾತರಂ ನೂರೈವತ್ತರ ವಸಂತ ದಾಟ್ತಾ ಇರೋದ್ರಿಂದ ಈ ಕಾರ್ಯಕ್ರಮದಲ್ಲಿ ವಂದೇ ಮಾತರಂ ಸಹ ಪ್ರಸ್ತುತಪಡಿಸಬೇಕು ಅಂತೇಳಿ ನಾವು ಚರ್ಚೆ ಮಾಡಿದ್ವಿ. ಆಗ ಸುಗಮ ಸಂಗೀತ ಪರಿಷತ್ತು ದಸರಾ ಒಂದು ಸಮಯದಲ್ಲಿ ನೂರರ ವಸಂತಗಳು ಕುವೆಂಪು ಅವರ ಮತ್ತು ನಾಡಗೀತೆ ನೂರರ ವಸಂತ ಪ್ರಸ್ತುತಪಡಿಸಿತ್ತು ಡಾಕ್ಟರ್ ನಾಗರಾಜ್ ಬೀರಿ ಅವರ ಅಧ್ಯಕ್ಷತೆಯಲ್ಲಿ. ಸೊ ಹಾಗಾಗಿ ನಮ್ಮ ಈ ಮೀಟಿಂಗಲ್ಲಿ ಚರ್ಚೆ ಆದಾಗ ನಾವು ಇದನ್ನು ವಹಿಸ್ಕೋತೀವಿ ಅಂತೇಳಿ ನಾವು ವಹಿಸ್ಕೊಂಡ್ವಿ. ಸೊ ಒಂದು ಅದ್ಭುತವಾದ ಹತ್ತು ಸಾವಿರ ಜನಗಳ ಮುಂದೆ ನಮ್ಮ ನಾಡಗೀತೆ ಮತ್ತು ಗೀತೆ ಮುಖಾಂತರ ನಮ್ಮ ಕುವೆಂಪು ಚಿತ್ರ ಬಿಡಿಸಿದ್ದು ಒಂದು ಅದ್ಭುತವಾದ ಕಾರ್ಯಕ್ರಮ. ಎಲ್ಲ ಸಂತೋಷ ಪಟ್ಟರು. ನಾ ಅದಕ್ಕೆ ಯಾವುದೇ ಒಂದು ಎಕ್ಸ್ಟ್ರಾ ಸಮಯ ಕೊಡಲಿಲ್ಲ, ಆಡ್ಬೇಕಾದ್ರೆ ಒಂದು ಕುವೆಂಪು ಚಿತ್ರ ಬಿಡಿಸೋ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಎಲ್ಲ ಕಾರ್ಯಕ್ರಮಗಳು ಅದ್ಭುತವಾಗಿವೆ. ಮತ್ತೊಂದು ಸ್ನೇಹಿತರೆ, ಬಂದಿರತಕ್ಕಂಥ ಹತ್ತು ಸಾವಿರ ಜನ ಜನಕ್ಕೂ ಸಹ ಉಪಹಾರದ ವ್ಯವಸ್ಥೆ ಮಾಡಿದ್ದೀವಿ. ಹತ್ತು ಸಾವಿರ ಜನಕ್ಕೂ ಸಹ ಉಪಹಾರದ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಪ್ರತಿಯೊಬ್ಬರಿಗೂ ಸಹ ಕ್ಯಾಪ್ ಕೊಟ್ಟಿದ್ದೀವಿ. ಮತ್ತು ಒಂದು ಸಾವಿರ ಜನ ನಮ್ಮ ವಾಲಂಟಿಯರ್ಸು ಮತ್ತು ಯಾರು ಆಡಿದ್ರು ಅವ್ರಿಗೆಲ್ಲ ಟಿ ಶರ್ಟ್ ವ್ಯವಸ್ಥೆನೂ ಸಹ ಮಾಡ್ಕೊಡ್ತೀವಿ ಸ್ನೇಹಿತರೆ.
ಮತ್ತು ಎಲ್ಲರಿಗೂ ಸಹ ಆನ್ಲೈನಲ್ಲಿ ಸರ್ಟಿಫಿಕೇಷನ್, ಸರ್ಟಿಫಿಕೇಟು, ತಾವು ಬಂದಿರೋದಕ್ಕೆ ಹಾಜರಾತಿಗೆ ಸರ್ಟಿಫಿಕೇಟ್ ಕೊಡೋ ಸಹ ಒಂದು ವ್ಯವಸ್ಥೆ ಸಹ ಮಾಡಿದ್ದೀವಿ ಸ್ನೇಹಿತರೆ. ಈ ಒಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ತಾವು ಬಂದಿರೋದೇ ಒಂದು ಫಲಶ್ರುತಿ ಮತ್ತು ನ- ತಮ್ಮೆಲ್ಲರಿಗೂ ಸಹ ಇದೊಂದು ಒಂದು ಸಂತೋಷದ ಒಂದು ಸುದ್ದಿ. ಈ ಒಂದು ವಾತಾವರಣದಲ್ಲಿ ಇವತ್ತೊಂದು ದಿವಸ ತುಂಬ ಅದ್ಭುತವಾಗಿ, ಸಕ್ಸಸ್ಫುಲ್ ಆಗಿ ಈ ಒಂದು ಕಾರ್ಯಕ್ರಮ ನಡೆದಿದೆ. ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯ ಕೊಡ್ತೀನಿ. ಇಂತಿ ನಮಸ್ಕಾರ, ಸಿರಿ.
ಒಂದೆರಡು ಮಾತಾಡಿ. ಕಾಲು ನೋವು.